ನಮಸ್ಕಾರ ಸ್ನೇಹಿತರೆ, welcome to Spiritual Alchemy 7. ನಾನು ತ್ರಿವೇಣಿ, ಹೋಪೊನೊಪೊನೊ ಹೀಲರ್. ಈ 11 ಡೇಸ್ ಚಾಲೆಂಜ್ನಲ್ಲಿ ಇವತ್ತು 8ನೇ ದಿನ. ಯಾರೆಲ್ಲ 7 ಚಾಲೆಂಜಸ್ ಮಾಡಲಿಲ್ವೋ ಅಥವಾ ಹೊಸದಾಗಿ ಈ ವಿಡಿಯೋನ ನೋಡ್ತಿದ್ದೀರೋ ಎಲ್ಲರೂ ಲಿಂಕ್ ಇನ್ನ ಈ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿದ್ದೀನಿ. ಡಿಸ್ಕ್ರಿಪ್ಷನಲ್ಲಿ ಹೋಗಿ ಒಂದೊಂದು ಚಾಲೆಂಜನ್ನೇ ಒಂದೊಂದು ದಿನ ಮಾಡ್ತಾ ಬನ್ನಿ. ಯಾರೆಲ್ಲ 7 ದಿನ ಮಾಡಿದಿರೋ ಇವತ್ತಿನ ಈ ಚಾಲೆಂಜಿನ ಮುಂದುವರಿಸಿ. ಈ ಚಾಲೆಂಜ್ನ ಮಾಡ್ತಾ ಇರೋರು ನನಗೆ ವಾಟ್ಸಾಪಲ್ಲಿ, ಇನ್ಸ್ಟಾಗ್ರಾಮಲ್ಲೆಲ್ಲ ಬಂದು ತುಂಬ ಜನ ಫೀಡ್ಬ್ಯಾಕ್ ಕೊಡ್ತಾ ಇದ್ದಾರೆ. ಅವ್ರಿಗೆ ಅಂದರೆ ಅನ್ಎಕ್ಸ್ಪೆಕ್ಟೆಡ್ ಆಗಿ ಎಲ್ಲೆಲ್ಲೋ ಸ್ಟಕ್ ಆಗಿರೋ ಹಣ ಎಲ್ಲ ವಾಪಸ್ ಬರ್ತಾ ಇದೆ. ಅಂದರೆ ಅವರ ಇನ್ಕ್ರಿಮೆಂಟ್ಸ್ ಜಾಸ್ತಿ ಆಗ್ತಾ ಇದೆ, ಸ್ಯಾಲ್ರಿಗಳು ಜಾಸ್ತಿ ಆಗ್ತಾ ಇದೆ. ಯಾರಿಂದ ಹಣ ಬರಲ್ಲ ಅಂತ ಅಂದ್ಕೊಂಡಿದ್ರು ಅಲ್ಲಿಂದ ಎಲ್ಲ ಬರ್ತಿದೆ. ಈ ರೀತಿ ಎಲ್ಲ ತುಂಬ ತುಂಬ ಒಳ್ಳೆ ಫೀಡ್ಬ್ಯಾಕ್ಸ್ ಕೊಡ್ತಾ ಇದ್ದಾರೆ. ಸೊ ನನಗೂ ಖುಷಿ ಆಯಿತು ನಿಮಗೆಲ್ಲ ಇಷ್ಟು ಒಳ್ಳೇದಾಗ್ತಾ ಇರೋದು. ಹಾಗಾಗಿ ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ, ಯಾರೆಲ್ಲ ಇದು ಮೊದಲನೇ ಸಲ ಕೇಳ್ತಾ ಇದ್ದೀರೋ ಈ ವಿಡಿಯೋನ ಅವ್ರಿಗೋಸ್ಕರ, ಅವ್ರು ಹುಡ್ಕೋ ಕಷ್ಟನೂ ಬೇಡ ಅಂತ ನಿಮಗೋಸ್ಕರನೇ ಮಿಕ್ಕಿದ 7 ಲಿಂಕ್ಸನ್ನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿದ್ದೀನಿ. ಅದಾದಮೇಲೆ ಈ ವಿಡಿಯೋಲಿ 8ನೇ ಇದು. ಓಕೆ, ಸೊ ಈ 8ನೇ ಒಂದು ಚಾಲೆಂಜಲ್ಲಿ ಏನು ಮಾಡಬೇಕು ಅಂದರೆ ಇದನ್ನು ಬರೆಯುವಂಥದ್ದು. ಆ್ಯಕ್ಚುಲಿ ಇವತ್ತು ನವರಾತ್ರಿ ಅಲ್ವಾ, ಇವತ್ತು ಇದನ್ನು ಮಾಡೋದು ತುಂಬ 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 ಒಳ್ಳೆಯದು ನಿಮಗೆ. ಯಾಕೆ ಗೊತ್ತಾ, ಇವತ್ತು ನಾವು ಏನು ಬರೀತೀವಿ ಅಂದರೆ ಮನಿಗೆ ಲವ್ ಲೆಟರ್ ಬರೀತೀವಿ. ಈಗಾಗಲೇ ನಾನು ಹೇಳಿ ತುಂಬ ಜನ ಬರ್ದಿದ್ದೀರಾ, ಆದರೂ ಪರವಾಗಿಲ್ಲ, ಆ ಬರ್ದಿರೋ ಲೆಟರ್ನ ತೆಗೆದು ಎಲ್ಲಾದರೂ ಮಣ್ಣಲ್ಲಿ ಹೂತಿಟ್ಬಿಡಿ. ಅಂದರೆ ನಾವು ಭೂಮಿ ತಾಯಿಗೆ ಸಮರ್ಪಣೆ ಮಾಡ್ದಂಗೆ, ಯೂನಿವರ್ಸ್ಗೆ ಕೊಟ್ಟಂಗೆ. ಸೊ ಮತ್ತೆ ಇವಾಗ ಹೊಸದಾಗಿ ಬರೀರಿ. ನಾನು ಇವಾಗ ಏನು ಹೇಳ್ತೀನೋ ಹಾಗೆ ಮತ್ತೆ ಬರೀರಿ, ಓಕೆನಾ? ಇವತ್ತು ನಾನು ಹೇಳ್ತಾ ಇರೋ ಈ ಲೆಟರ್ನ ನೀವು ಆ ಬುಕ್ಕಲ್ಲಿ ಬೇಡ, ಇದನ್ನು ಒಂದು ಪೇಪರಲ್ಲಿ ಬರೀರಿ. ಯಾಕೆ ಅಂತ ಅಂದರೆ ಈ ಲೆಟರ್ನ ಬರೆದ ಮೇಲೆ ಹಣಕ್ಕೆ ಅಲ್ವಾ ಬರೀತೀವಿ ನಾವು. ಯಾರೆಲ್ಲ ವಿಶ್ ಬಾಕ್ಸ್ ಮೇಂಟೈನ್ ಮಾಡ್ತಿದ್ದೀರೋ ಅದರಲ್ಲಿ ಇಟ್ಕೋಬೋದು. ಯಾರ ಹತ್ರ ಆ ಥರ ಬಾಕ್ಸ್ ಫೆಸಿಲಿಟಿ ಎಲ್ಲ ಇಲ್ವೋ ನಿಮ್ಮ ಮನೆಯಲ್ಲಿ ದೇವರ ಕೋಣೆಯಲ್ಲಿಟ್ಟು, ದೇವರ ಹತ್ರ, ದೇವರ ಫೋಟೋ ಹಿಂದೆನೋ ಫೋಟೋ ಕೆಳಗೋ ಅಲ್ಲಿ ಯಾವುದಾದ್ರೂ ಒಂದು ಕವರ್ ಅಥವಾ ಪೌಚಲ್ಲಿಟ್ಟು ಆ ಥರ ನಿಮ್ಮ ಕನ್ವೀನಿಯನ್ಸ್ ಇಟ್ಟು ಅಲ್ಲಿಟ್ಟು ಪೂಜೆ ಮಾಡ್ಬೋದು ಅದಕ್ಕೆ. ಈಗ ಈ 7 ದಿನದ ಚಾಲೆಂಜ್ ಮಾಡಿದ್ಮೇಲೆ ನಿಮಗೆ ಹಣದ ಬಗ್ಗೆ ಒಂದು ಗೌರವ, ಒಂದು ಪ್ರೀತಿ ಎಲ್ಲ ಬಂದೇ ಇರುತ್ತೆ ಅಲ್ವಾ? ಯಾಕೆಂದರೆ ಹಣದ ವಿಷಯದಲ್ಲಿ ನಾವೇನೆಲ್ಲ ತಪ್ಪು ಮಾಡಿದ್ವಿ ಅನ್ನೋದರ ಅರಿವು ನಮಗೆ ಬಂದಿದೆ. ಹಣಕ್ಕೆ ನಮ್ಮ ಪ್ರೀತಿನ ಕೊಟ್ಟಿದ್ದೀವಿ, ಕ್ಷಮೆಯನ್ನು ಕೇಳಿದ್ದೀವಿ. ಇಷ್ಟೆಲ್ಲ ಆದಮೇಲೆ ಹಣನ ಬಂದು ನೀವೀಗ ನಿಮ್ಮ ಆಪ್ತ ಸ್ನೇಹಿತ ಅಥವಾ ನಿಮ್ಮ ಕುಟುಂಬಸ್ಥ ಅಂತ ಟ್ರೀಟ್ ಮಾಡಬೇಕು ಅಲ್ವಾ? ಪ್ರತಿಯೊಬ್ಬರು ಈಗ ನಮ್ಮ ಮನೆಯಲ್ಲಿ 4 ಜನ ಇದ್ದೀವಿ ಅಂತ ಅಂದರೆ ನಮ್ಮ ಮನೆಯಲ್ಲಿ 8 ಜನ ಇದ್ದೀವಿ ಅಂತ ನಮ್ಮ ಫೀಲಿಂಗ್ ಇರಬೇಕು. ಅದು ಹೇಗೆ ಅಂದರೆ ನನ್ನ ಜೊತೆ ನನ್ನ ಹಣದ ಸಂಬಂಧ, ಇನ್ನೊಬ್ಬರ ಜೊತೆ ಅವ್ರ ಹಣದ ಸಂಬಂಧ, ಅವ್ರ ಫ್ರೆಂಡ್ ಅಥವಾ ಅವ್ರ ಒಂದು ಫ್ಯಾಮಿಲಿ ಮೆಂಬರ್, ಆ ಥರ ಪ್ರತಿಯೊಬ್ಬ ವ್ಯಕ್ತಿಗೂ ಈ ಹಣದ ಒಂದು ಸಂಬಂಧ ಇರುತ್ತೆ. ಹಾಗಾಗಿ ಆ ಹಣನ ನಾವು ನಮ್ಮ ಫ್ರೆಂಡ್ ಅಥವಾ ನಮ್ಮ ಜೀವ ಅಂತ, ನಮ್ಮ ಕುಟುಂಬದಲ್ಲಿ ಯಾರಾದರೂ ತಂದೆ ಅಥವಾ ತಾಯಿ, ಮಗಳು, ಮಗ, ಗಂಡ, ಹೆಂಡತಿ, ಯಾರ ಮೇಲೆ ನಮಗೆ ಅತಿಯಾಗಿ ಪ್ರೀತಿ ಇರುತ್ತೋ ಈ ಹಣ ಕೂಡ ಆ ಥರದ್ದೇ ಒಬ್ಬ ವ್ಯಕ್ತಿ, ನಮಗೆ ಆ ಹಣದ ಮೇಲೆ ಅಷ್ಟು ಪ್ರೀತಿ ಇದೆ ಅಂತ ಅಂದ್ಕೊಂಡಾಗ ಖಂಡಿತ ನಮಗೆ ಬರೆಯೋಕ್ಕೆ ಎಷ್ಟೆಲ್ಲ ಸಿಗುತ್ತೆ. ನಾನು ನಿಮ್ಗೆ ಎಷ್ಟು ಬೇಕೋ ಅಷ್ಟು ಬರೀರಿ ಅಂತೀನಿ, ಆದರೆ ನೀವು ಬರೆಯೋಕ್ಕೆ ಶುರು ಮಾಡಿದ್ರೆ 4-5 ಪೇಜ್ ಕೂಡ ಬರೀತೀರ. ಸೊ ಈಗ ನೀವು ಈ ಹಣನ ನಿಮ್ಮ ಫ್ರೆಂಡ್ ಅಂತ ಅಂದ್ಕೊಂಡ್ಬಿಟ್ಟು ಬರೆಯೋಕ್ಕೆ ಶುರು ಮಾಡಿ. ನಿಮ್ಮ ಫ್ರೆಂಡ್ ಅನ್ನೋ ಹಣಕ್ಕೆ ಏನೇನು ಹೇಳ್ತೀರಾ? My dear ಮನಿ ಅಂತ ಶುರು ಮಾಡ್ತೀರಾ. ಅದಾದಮೇಲೆ ನೀನು ನನ್ನ ಲೈಫಲ್ಲಿರೋದಕ್ಕೆ ನನಗೆ ಎಷ್ಟೆಲ್ಲ ಖುಷಿ ಇದೆ, ನೀನು ನನಗೆ ಏನೆಲ್ಲ ಕೊಟ್ಟಿದ್ಯಾ, ನಾನು ಹುಟ್ಟಿದಾಗನಿಂದ ಈ ಕ್ಷಣದವರೆಗೆ ನಾನು ಇರೋದೇ ನಿನ್ನಿಂದಾನೆ, ನೀನು ಇಲ್ಲದಿದ್ದರೆ ನಾನು ಹೇಗಿರೋಕ್ಕೆ ಸಾಧ್ಯ ಆಗ್ತಿತ್ತು, ನಾನು ಜೀವಂತವಾಗಿರೋದೇ ನಿನ್ನಿಂದ, ನಿನ್ನಿಂದ ನಾನು ಊಟ ಮಾಡ್ತಾ ಇದ್ದೀನಿ, ನಿನ್ನಿಂದ ಉಸಿರಾಡ್ತಾ ಇದ್ದೀನಿ, ನಿನ್ನಿಂದ ಬದುಕಿದ್ದೀನಿ. ಈ ಥರ ಒಂದು ಫ್ರೆಂಡ್ಗೆ ನೀವು ಹೇಳೋ ಥರ, ಅದ್ರ ಜೊತೆ ಮಾತಾಡೋ ಥರ ಬರೀರಿ. ಈ ಥರ ಬರೀತಾ ಹೋದಾಗ ಆ ಹಣದ ಮೇಲೆ ನಿಮ್ಗೆ ಎಷ್ಟು ಗೌರವ ಇದೆ, ಎಷ್ಟು ಪ್ರೀತಿ ಇದೆ, ಎಷ್ಟು ಕಾಳಜಿ ಇದೆ, ಇದನ್ನೆಲ್ಲ ವ್ಯಕ್ತಪಡಿಸಿ. ಆಮೇಲೆ ಹಣ ನಿಮಗೇನೇನು ಕೊಟ್ಟಿದೆ ಇಲ್ಲಿವರೆಗೂ, ನಿಮ್ಮ ಲೈಫಲ್ಲಿ ಏನೇನು ಒಳ್ಳೆಯದು ಮಾಡಿದೆ ಅದನ್ನೆಲ್ಲ ಬರ್ಕೊಳ್ಳಿ. ಅದಕ್ಕೆಲ್ಲ ಕೃತಜ್ಞತೆಗಳನ್ನು ಹೇಳಿ, ಗ್ರ್ಯಾಟಿಟ್ಯೂಡ್ಸನ್ನು ಹೇಳಿ. ನಾವು ಯೂಶ್ವಲಿ ಜೀವನದಲ್ಲಿ ಏನನ್ನ ಅತಿಯಾಗಿ ಪ್ರೀತಿಸ್ತೀವೋ ಅದನ್ನೇ ನಮ್ಮ ಜೀವನದಲ್ಲಿ ನಾವು ಅಟ್ರ್ಯಾಕ್ಟ್ ಮಾಡ್ತೀವಿ ಅಲ್ವಾ? ಹಾಗಾಗಿ ನಿಮ್ಮ ಪ್ರೀತಿನ ಎಷ್ಟೆಲ್ಲ ಮನಸ್ಸಲ್ಲಿದೆಯೋ ಹಣದ ಮೇಲೆ ಅದನ್ನು ಈ ಥರ ವ್ಯಕ್ತಪಡಿಸಿ ಬರೆದಾಗ ಏನಾಗುತ್ತೆ, ಭಾವನೆಗಳನ್ನು ನಾವು ಹುಡುಕಿ ಹುಡುಕಿ ಬರೀತೀವಿ, ನಮ್ಮ ಒಳಗೆ ಅಡಗಿರುವಂಥ ಭಾವನೆಗಳನ್ನು. ಸೊ ಆ ಥರ ಹುಡುಕಿ ಹುಡುಕಿ ಬರೆದಾಗ ಆ ಭಾವನೆಗಳೇನಿದೆ ಹೊರಗೆ ಬರುತ್ತಲ್ವ, ನಮ್ಮ ಪ್ರೀತಿ, ಗೌರವ, ಕಾಳಜಿ ಇದೆಲ್ಲ ಹಣದ ಮೇಲೆ, ಆವಾಗ ಅದನ್ನೇ ನಾವು ಅಟ್ರ್ಯಾಕ್ಟ್ ಮಾಡ್ತೀವಿ. ಸೊ ಇದನ್ನು ಬರೀರಿ ನೀವು. ಬರೆದಾದ್ಮೇಲೆ ನೋಡಿ ಮ್ಯಾಜಿಕ್ ಹೇಗೆಲ್ಲ ಇರುತ್ತೆ ನಿಮ್ಮ ಲೈಫಲ್ಲಿ ಅಂತ. ಸೊ ಇದನ್ನು ಬರೆದ್ಬಿಟ್ಟು ನಿಮ್ಮ ದೇವರ ಮನೆಯಲ್ಲಿ ಅಥವಾ ನಿಮಗೆ ಯಾವುದಾದ್ರೂ ಪವಿತ್ರವಾದ ಸ್ಥಳ, ಅಥವಾ ನೀವು ನಿಮ್ಮ ಹಣವನ್ನು ಇಟ್ಕೊಳ್ತೀರಾ ಅಲ್ವಾ, ನಿಮ್ಮ ಸೇಫ್ ಲಾಕರ್ ಇರುತ್ತಲ್ವ ನಿಮ್ಮ ಮನೆಯಲ್ಲಿ, ಅಂಥ ಜಾಗದಲ್ಲಿ ಆ ಥರ ಎಲ್ಲಾದರೂ ನಿಮಗೆಲ್ಲಿ ಒಂಥರ ಇದು ಓಕೆ ಅನ್ಸುತ್ತೋ, ನಿಮ್ಮ ಜ್ಯುವೆಲ್ರಿ ಇಟ್ಕೊಳ್ಳೋ ಕಡೆ, ಕ್ಯಾಶ್ ಬಾಕ್ಸ್, ಈ ಥರ ಜಾಗದಲ್ಲಿ ಇಟ್ಕೊಳ್ಳಿ. ನೀವು ಅದಕ್ಕೆ ಪೂಜೆ ಮಾಡುವಾಗ ಇದಕ್ಕೂ ಪೂಜೆ ಮಾಡ್ಕೊಳ್ಳಿ. ದಿನ ನೀವು ದಿನ ಮನೆಗೆ ಹೋಪನೊಪ್ಪನೋ ಹೇಳ್ಕೊಳ್ಳೋವಾಗ ಕೂಡ ನಿಮ್ಮ ಹತ್ರ ಇರೋ ನೋಟು ಅಥವಾ ಏನಾದರೂ ತಗೊಂಡು ಹೇಳ್ಕೊಳ್ತೀರಲ್ವ, ಅದ್ರ ಜೊತೆಗೆ ಬೇಕಾದ್ರೆ ಈ ಲೆಟರನ್ನು ಕೈಯಲ್ಲಿಟ್ಕೊಂಡು ಹೋಪೊನೊಪೊನೊ ಹೇಳ್ಕೊಳ್ಳಿ ದಿನ 108 ಸಲ. ಈ ಲೆಟರನ್ನು ಮತ್ತು ನಿಮ್ಮ ಹತ್ರ ಇರೋ ನೋಟು ಎರಡು ಅದ್ರ ಮೇಲೆ ಇಟ್ಕೊಂಡು, ಓಕೆನಾ? ಸೊ ಇವತ್ತಿನ 8ನೇ ದಿನದ ಚಾಲೆಂಜ್ ಇದು, ಮನಿಗೆ ಲವ್ ಲೆಟರ್. ಈಗ ಮನಿ ನಿಮ್ಮ ತುಂಬ ಕ್ಲೋಸ್ ಫ್ರೆಂಡ್, ನಿಮ್ಮ ಬಾಯ್ ಫ್ರೆಂಡ್ ಅಥವಾ ನಿಮ್ಮ ಗರ್ಲ್ ಫ್ರೆಂಡ್ ಅಂತ ಅಂದ್ಕೊಳ್ಳಿ, ತುಂಬ ಕ್ಲೋಸ್ ಫ್ರೆಂಡ್. ಅದಿಲ್ಲದೆ ಇದ್ದರೆ ನಮಗೆ ಜೀವನನೇ ಇಲ್ಲ ಅಲ್ವಾ? ಸೊ ಹಾಗಾಗಿ ನಿಮ್ಮ ಭಾವನೆಗಳನ್ನು ವ್ಯಕ್ತಪಡಿಸಿ. ಅದು ಒಂದು ಪೇಜ್ ಆಗಿರಲಿ, 2 ಪೇಜ್ ಆಗಿರಲಿ, 10 ಪೇಜ್ ಕೂಡ ಆಗಿರಲಿ, ಬರೀರಿ. ಸೊ ಈ ಚಾಲೆಂಜನ್ನು ಮಾಡಿ. ನಾಳೆವರೆಗೂ ನಿಮಗೆ ಟೈಮ್ ಇದೆ. ನಾಳೆ ಮತ್ತೆ ಮುಂದಿನ ಚಾಲೆಂಜೊಂದಿಗೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ಶುಭ ದಿನ. Thank you so much. Navratri ಹಬ್ಬದ ಶುಭಾಶಯಗಳು ಎಲ್ಲರಿಗೂ.